ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond ninety YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಈಗ PDF FILE ಇರುತ್ತೆ, ಆ PDF FILE ಹೈಲೈಟ್ ಹೇಗೆ ಮಾಡೋದು, ಟೆಕ್ಸ್ಟನ್ನು ನಮ್ಗೆ ಯಾವುದು ಪಾಯಿಂಟ್ಸ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರುತ್ತೆ ಅದನ್ನು ಹೈಲೈಟ್ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಏನಿಲ್ಲ, ಡೈರೆಕ್ಟಾಗಿ ಒಂದು PDF FILE ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಒಂದು PDF FILE ಇದೆ ನಂದು. ಸೊ ನಾ ಯೂಸ್ ಮಾಡ್ತಾ ಇರೋಂಥ ವರ್ಷನ್ ಬಂದ್ಬಿಟ್ಟು ಅಡೋಬ್, ಫಸ್ಟ್ ಅದನ್ನು ತಿಳ್ಕೊಳ್ಳಿ, latest version Adobe Reader use ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಏನಂದರೆ ಮೆನುಗೆ ಹೋಗಿ, ಮೆನುಗೆ ಹೋದ್ಮೇಲೆ ಇಲ್ಲಿ ಹೆಲ್ಪ್ ಇರುತ್ತೆ. ಹೆಲ್ಪಲ್ಲಿ ಅಕ್ರೋಬಾಟ್ ಅಬೌಟ್ ಅಕ್ರೋಬಾಟ್ ರೀಡರ್ ಅಂತಿದೆ ನೋಡಿ, ಅಬೌಟ್ ಅಡೋಬ್ ಅಕ್ರೋಬಾಟ್ ರೀಡರ್. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿದೆ ನೋಡಿ. ಸೊ ಇದು ಅಪ್ಡೇಟೆಡ್ ಕಂಟಿನ್ಯೂಸ್ ರಿಲೀಸ್, ಅಂದರೆ ಇದು ಲೇಟೆಸ್ಟ್ ರಿಲೀಸು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೆಂಟಕ್ಕೆ ಹೊಸ ರಿಲೀಸ್ ಆಗಿದೆ. ಸೊ ಆ ಒಂದು ಅಪ್ಡೇಟು ಇಲ್ಲಿ ಇನ್ಸ್ಟಾಲ್ ಆಗಿರೋ ವರ್ಷನ್. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ನೀವು ಏನು ಮಾಡ್ಬೋದಪ್ಪ ಅಂದರೆ, ಈ ಒಂದು ಲೇಟೆಸ್ಟ್ ವರ್ಷನ್ನಲ್ಲಿ, ಒಂದು ನಿಮಿಷ, ಈ ಒಂದು ಲೇಟೆಸ್ಟ್ ವರ್ಷನಲ್ಲಿ ನಾವೇನು ಮಾಡ್ಬೋದು ಅಂದರೆ, ಇಲ್ಲಿ ನಿಮ್ಗೆ ಈ ಥರ ಏನಂದರೆ ಟೂಲ್ಸ್ ಸಿಗುತ್ತೆ. ಸೊ ಈ ಟೂಲ್ಸ್ ಯೂಸ್ ಮಾಡಿಕೊಂಡು, ಇದು ಈ ಟೂಲ್ ಬಂದು ಹೈಲೈಟ್ ಮಾಡೋದು, ಇಲ್ಲ ಹೈಲೈಟು, ಅಂಡರ್ಲೈನು, ಸ್ಟ್ರೈಕ್ ಥ್ರೂ ಅಂತ ಇರುತ್ತೆ. ಸೊ ನಿಮ್ಗೆ ಯಾವ ಥರ ಬೇಕು ಆ ಥರದ್ದು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಲರ್ ಇದೆ. ಸೊ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಇದು ಮಾಡ್ಬೋದು. ಇಲ್ಲಿ ಒಬೆಸಿಟಿ ಇದೆ, ಯಾವ ಥರ ಬೇಕು ನಿಮಗೆ. ಇದು ನೋಡಿ, ಹೈಲೈಟ್ ಆರೆಂಜ್ ತೊಗೊಂಡಿದ್ದೀನಿ, ಫಸ್ಟ್ ಬ್ಲೂ ತೊಗೊತೀನಿ. ಒಪೆ ಒಪ್ಯಾಸಿಟಿ ಅಂತಿದೆ, ಸಾರಿ ಒಪ್ಯಾಸಿಟಿ ಈ ಥರ ನೋಡಿ. ಓಕೆ, ಸೊ ಇಲ್ಲೇನು ಹೈಲೈಟ್ ಮಾಡಿದ್ದೀವಿ, ಬಟ್ ಅದ್ರದ್ದೇನಿದೆ ಅಷ್ಟು ವ್ಯೂ ಕಾಣ್ತಾ ಇಲ್ಲ. ಇವಾಗ ನೋಡಿ, ಇದು ನೈಂಟಿ ಹಂಡ್ರೆಡ್ ಪರ್ಸೆಂಟ್ ತೊಗೊತಾ ಇದ್ದೀನಿ. ಇವಾಗ ಕಲರ್ ಮಾಡ್ತೀನಿ, ಇವಾಗ ನೋಡ್ಬೋದು. ಸೊ ಇದು ಒಪ್ಯಾಸಿಟಿಯಲ್ಲಿ ನಿಮ್ಗೆ ಯಾವ ಥರ ಎಷ್ಟು ಇದು ಬೇಕು ಅಂದರೆ, ಬ್ಯಾಕ್ಗ್ರೌಂಡ್ ಕಲರ್ ಎಷ್ಟು ವ್ಯೂ ಆಗಬೇಕು ಅಂದರೆ ವಿಸಿಬಿಲಿಟಿ ಎಷ್ಟು ಆಗಬೇಕು ಅನ್ನೋದು ಇರುತ್ತೆ. ಸೊ ನೀವು ಅದೇ ರೀತಿ ಕಲರ್ ಕೂಡ ಬೇರೆ ಮಾಡ್ಬೋದು. ಈ ರೀತಿ ಸೆಲೆಕ್ಟ್ ಮಾಡಿ, ಸೊ ಈ ರೀತಿ ಸೆಲೆಕ್ಟ್ ಮಾಡ್ಬೋದು, ಅಥವಾ ಬೇರೆ ಬೇರೆ ಕಲರನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಆಮೇಲೆ ಅದ್ರ ಥ್ರೂ ನೀವು ಸೇವ್ ಕೂಡ ಮಾಡ್ಬೋದು. ಕಂಟ್ರೋಲ್ ಎಸ್ ಅಂದರೆ ಈ ಥರ ಫಾರ್ಮ್ಯಾಟ್ ಓಪನ್ ಆಗುತ್ತೆ, ಸೇವ್ ಆ್ಯಸ್ ಅಂತಂದು. ಸೊ ನೀವು ಇಲ್ಲಿ ಏನೈತಿ ಸೇವ್ ಆ್ಯಸ್ ಮಾಡ್ಬೋದು. ಸೊ ಡೈರೆಕ್ಟ್ ಎಡಿಟ್ ಅಂತ ಇರುತ್ತೆ, ಕನ್ವರ್ಟು, ಈ ಸೈನು. ಸೊ ಇದರಲ್ಲಿ ನೀವೇನಂದರೆ ಡೈರೆಕ್ಟ್ ಆಗಿ ಕಂಟ್ರೋಲ್ ಎಸ್ ಅಂತ ಹೊಡೆದ್ರು ಕೂಡ ನೀವೇನು ಮಾಡೋದು, ಸೇವ್ ಆ್ಯಸ್ ಮಾಡ್ಬೋದು. ಇಲ್ಲಿ ಆಪ್ಷನ್ ಕೊಡುತ್ತೆ ನೋಡಿ, save to computer, control S. Okay, ಇಲ್ಲಿಂದನೂ ಕೂಡ ನೀವೇನು ಮಾಡೋದು, ಸೇವ್ ಮಾಡ್ಬೋದು. ಇದನ್ನು ಕ್ಲಿಕ್ ಮಾಡಿದ್ಮ್ಯಾಗ choose a path to save ಅಂತ ಹೇಳುತ್ತೆ. ಡೆಸ್ಕ್ಟಾಪ್ ಇದೆ, ಡೆಸ್ಕ್ಟಾಪಲ್ಲಿ ಮ್ಯಾಜಿಕ್ ಶೋ ಅಂತ ಕೊಡ್ತೀನಿ, ಸೇವ್ ಕೊಡ್ತೀನಿ. ಆಲ್ರೆಡಿ ಇದೇ ಫೈಲ್ ಓಪನ್ ಮಾಡೋದಕ್ಕೆ ಅದೇನನ್ನುತ್ತೆ, ರಿಪ್ಲೇಸ್ ಮಾಡಲ ಅಂತ ಕೇಳುತ್ತೆ, ರಿಪ್ಲೇಸ್ ಅಂತ ಹೇಳ್ತೀನಿ. ಸೊ ಇವಾಗ ತಾವು ನೋಡ್ಬೋದು, ಇದನ್ನೇನು ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಹೊಳ್ಳಿ ಮ್ಯಾಜಿಕ್ ಶೋ ಓಪನ್ ಮಾಡ್ತೀನಿ. ಇವಾಗ ನೋಡ್ಬೋದು ಇಲ್ಲಿ ನೀವು ಎಲ್ಲ ಕಲರ್ಸ್ ಏನೇನು ನಾವು ಹೈಲೈಟ್ ಮಾಡ್ತೀವಿ ಆ ಕಲರ್ ಹೈಲೈಟ್ ಆಗಿದೆ. ಒಂದು ವೇಳೆ ತಮ್ಮ ಕಡೆ ಲೇಟೆಸ್ಟ್ ವರ್ಷನ್ ಏನಂದ್ರೆ ಅಡೋಬ್ ರೀಡರ್ ಇಲ್ಲ ಅಂದ್ರೆ ತಾವು ಇನ್ನೊಂದು ಏನು ಮಾಡ್ಬೋದು ಅಂದ್ರೆ ಬ್ರೌಸರ್ ಥ್ರೂನು ಕೂಡ ನೀವು ಮಾಡ್ಬೋದು. ಹೇಗಪ್ಪ ಅಂದ್ರೆ ಇದನ್ನ ರೈಟ್ ಕ್ಲಿಕ್ ಮಾಡಿ ಓಪನ್ ವಿತ್ ಅಂತ ತೊಗೊಳ್ಳಿ. ಇದರಲ್ಲಿ ನಿಮ್ಗೆ ಎರಡು ಬ್ರೌಸರಿಂದ ತೋರಿಸ್ಕೊಡ್ತೀನಿ. ಒಂದನೇದಾಗಿ ಮೈಕ್ರೋಸಾಫ್ಟ್ ಎಡ್ಜ್ ಇದೆ ನೋಡಿ, ಎಡ್ಜ್ ತೊಗೊಳ್ಳಿ. ಸೊ ಎಡ್ಜ್ ಅಲ್ಲಿ ನಿಮಗೆ ಏನಂದ್ರೆ ಇಲ್ಲಿ ಮೇಲ್ಗಡೆ ಆಪ್ಷನ್ ಕೊಟ್ಟಿದ್ದಾರೆ ಕಲರ್ಸ್ ಅಲ್ಲಿ ಸೆಲೆಕ್ಟ್ ಯಾವ ಕಲರ್ಸ್ ಬೇಕು, ಥಿಕ್ನೆಸ್ ಅದರಲ್ಲಿ ಒಪೆಸಿಟಿ ಇತ್ತಲ್ಲ ಅದೇ ರೀತಿ ಟೆಕ್ಸ್ಟ್ ಓನ್ಲಿ ಹೈಲೈಟ್ ಇದು ಬೇಕಂದ್ರೆ ಅದನ್ನ ಅಷ್ಟೇ ತೊಗೋಬೋದು ನೀವು. ಸೊ ನೀವು ಇಲ್ಲಿ ಥಿಕ್ನೆಸ್ ಎಷ್ಟು ಬೇಕೋ ಆ ಥಿಕ್ನೆಸ್ನ ಇದು ಮಾಡ್ಕೋಬೋದು, ತಿನ್ ಆರ್ ತಿಕ್ ಅಂತ. ಆಮೇಲೆ ಕಲರ್ ಇಲ್ಲಿ ಐದು ಕಲರ್ಸ್ ಇದೆ, ಇದರಲ್ಲಿ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ನೀವು ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಇಲ್ಲಿ ಏನಿದೆ ಈ ರೀತಿ ಯಾವುದು ಗ್ರೇಗ್ ಅಂತಿದೆ, ಗ್ರೇಗ್. ಆಮೇಲೆ ಇದರಲ್ಲಿ ಹೇಳಿದ ತಿನ್ನ ತಿನ್ ಅಂತ ತಿನ್ ತೊಳಿ. ಓಕೆ, ಇಲ್ಲಿ ನೋಡ್ಬೋದು, ಇದರ ಸೈಜ್ ಇಲ್ಲೇ ನೋಡ್ಬೋದು ನೀವು, ತಿನ್ನ ತಿಕ್ಕ ಯಾವ ಥರ ಡಿಫ್ರೆನ್ಸ್ ಆಗುತ್ತೆ ಅಂತ. ಸೊ ನಾನು ಫುಲ್ ತಿಕ್ ತೊಗೊತೀನಿ. ಓಕೆ, ಏನು ಆ ಜಸ್ಟ್ ಇದನ್ನು ಡಿಫ್ರೆನ್ಸ್ ಕಾಣಲ್ಲ. ಸೊ ಚೆಕ್ ಮಾಡ್ಕೊಳ್ಳಿ ಒಂದು ಟೈಮು. ಟೆಕ್ಸ್ಟ್ ಓನ್ಲಿ ಹೈಲೈಟ್ ಅಂದರೆ ಇಲ್ಲೇನಾಗುತ್ತೆ ನೋಡೋಣ. ಸೊ ಏನು ಚೇಂಜಸ್ ಇಲ್ಲ. ಜಸ್ಟ್ ನೀವು ಏನೈತಿ ನಿಮ್ಗೆ ಯಾವುದು ಟೆಕ್ಸ್ಟ್ನ ಹೈಲೈಟ್ ಮಾಡಬೇಕಿರುತ್ತೆ ಆ ಟೆಕ್ಸ್ಟ್ನ ಹೈಲೈಟ್ ಮಾಡೋದು. ಡ್ರಾ ಅಂದರೆ ಡ್ರಾ ಇರುತ್ತೆ, ನೀವೇನಾದರೂ ಇದರ ಮೇಲೆ ಡ್ರಾ ಮಾಡೋದು, ಕ್ವಶನ್ ಮಾರ್ಕ್ ಅಥವಾ ಎಕ್ಸ್ಕ್ಲಾಮೇಟರಿ ಮಾರ್ಕು, ಡಬಲ್ ಕೋಟಾಸ್ ಬೇಕಂದ್ರೆ ಡಬಲ್ ಕೋಟಾಸ್ ಅಥವಾ ಒನ್ ಟೂ ಏನಾದರೂ ಕೂಡ ನೀವೇನು ಮಾಡ್ಬೋದು ಇಲ್ಲಿ ಡ್ರಾ ಮಾಡ್ಬೋದು. ಸೊ ಬ್ಯಾಡ್ ಅಂದರೆ ಇಲ್ಲಿ ಇರೇಸ್ ಇರುತ್ತೆ, ಇರೇಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಸೆಲೆಕ್ಟ್ ಆದರೆ ಇರೇಸ್ ಆಗುತ್ತದ. ಓಕೆ, ಸೊ ಅವಾಗ ನಾವು ಬೇರೆ ಒಂದು ಇದರಲ್ಲಿ ಕೂಡ ಮಾಡಿದ್ದು ಕೂಡ ಇರೇಸ್ ಮಾಡ್ಬೋದು, ಹೈಲೈಟ್ ಮಾಡಿರೋದು. ಸೊ ಇವಾಗ ಇರೇಸ್ ಆಯಿತು. ಸೊ ನೆಕ್ಸ್ಟ್ ಏನಂದರೆ ಹಾಗೆ ನೀವೇನಾದರೂ ಟೆಕ್ಸ್ಟ್ ಆ್ಯಡ್ ಮಾಡ್ಬೇಕಂದ್ರೆ ಇಲ್ಲಿ ಹೋಗಿ ಬಟ್ ನೋಡೋಣ ಏನು ಬರುತ್ತಂತ. ಟೆಕ್ಸ್ಟ್ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಕಲರ್ ಇದೆ ಆಪ್ಷನ್, ಕಲರಲ್ಲಿ ಮೂರು ಕಲರ್ ನಾಲ್ಕು ಕಲರ್ ಇದೆ. ಬ್ಲ್ಯಾಕ್ ಅಂದ್ರೆ ಬ್ಲ್ಯಾಕ್ ತೊಗೊಳ್ಳಿ. ಸೊ ನೀವು ಸೈಜ್ ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಓಕೆ, ಸೊ ಈ ರೀತಿ ಕೂಡ ನೀವು ಈ ರೀತಿ ಟೈಪ್ ಮಾಡ್ಬೋದು. ಸೊ ಇದು ಏನಂದ್ರೆ ಹೈಲೈಟ್ ಅಂತ ಗೊತ್ತಾಗುತ್ತೆ. ಕಲರ್ ಇದರಲ್ಲಿ ಸೈಜ್, ವಿಡ್ತ್, ಓಕೆ, ಸ್ಪೇಸ್ ಎಷ್ಟೆಷ್ಟು ಅಂತ ಅಂದಿರುತ್ತೆ. ಸೊ ಇಷ್ಟು ಸಿಂಪಲ್ ಆಗಿ ನೀವು ಇದನ್ನು ಕೂಡ ನೀವು ಏನೈತಿ ಬ್ರೌಸರಿಂದನೂ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಟೆಕ್ಸ್ಟ್ ಇದರಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ಫೀಚರ್ಸ್ ಏನೇನಿದೆ ನೋಡೋಣ. ಇದು ಟ್ರಾನ್ಸ್ಲೇಟ್ ಆಪ್ಷನ್ ಇದೆ. ಸೊ ನಾವೇನು ಮಾಡ್ಬೋದು, ಟ್ರಾನ್ಸ್ಲೇಟ್ ಕೂಡ ಮಾಡ್ಬೋದು. ಜಸ್ಟ್ ಚೆಕ್ ಮಾಡೋಣ, ಟ್ರಾನ್ಸ್ಲೇಟ್ ಯೂಸ್ ಮಾಡಿ. ಟ್ರಾನ್ಸ್ಲೇಟ್ ಇದನ್ನು ತೊಗೊಳೋಣ. ಓಕೆ, ಸಾರಿ, ಇದು ಟೆಕ್ಸ್ಟ್ ತೆಗೋಣ, ಟ್ರಾನ್ಸ್ಲೇಟ್ ಸೆಲೆಕ್ಟ್ ಮಾಡೋಣ. ಟ್ರಾನ್ಸ್ಲೇಟಲ್ಲಿ ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಟ್ರಾನ್ಸ್ಲೇಟ್. ಸೊ ಇಲ್ಲಿ ಟ್ರಾನ್ಸ್ಲೇಟ್ ಇದೆ, ಟ್ರಾನ್ಸ್ಲೇಟಲ್ಲಿ ಇಂಗ್ಲೀಷ್ ಡಿಟೆಕ್ಟ್ ಆಗಿದೆ. ಸೊ ಇದಕ್ಕೆ ನಾವು ಏನು ಮಾಡ್ಬೋದು, ಯಾವ ಲ್ಯಾಂಗ್ವೇಜ್ ಅಂದ್ರೆ ಕನ್ನಡ ತೊಗೊಳೋಣ. Kannada. What starting I said behind him, ಏನು ಆರಂಭವಾಗ್ತಿದೆ, ನಾನು ಏನು ಹೇಳಿದೆ, ಅವನ ಹಿಂದಿನಲ್ಲಿರುವ ಗುಂಪು ಇಂಪುಗಳಲ್ಲಿ ಮಕ್ಕಳು ಬೀದಿಯಲ್ಲಿ ಓಡುತ್ತಿದ್ದರು. ಸೊ ಅಷ್ಟೇ ಏನಾಗುತ್ತೆ ಅಂದರೆ ಕನ್ನಡ ಟ್ರಾನ್ಸ್ಲೇಟ್ ಕರೆಕ್ಟಾಗಿ ಆಗಲ್ಲ. ಸೊ ಈ ರೀತಿ ಜಸ್ಟ್ ನೀವು ಒಂದು ಇದನ್ನು ಮಾಡಿ ಚೆಕ್ ಮಾಡ್ಕೋಬೋದು ಟ್ರಾನ್ಸ್ಲೇಟ್ ಕೂಡ. ಸೊ ಆಟೋಮೆಟಿಕ್ ಸೆಲೆಕ್ಟ್ ಆದಟ್ಲೆ ಇಲ್ಲಿ ಬರುತ್ತೆ. ಜಾದು ತಂತ್ರಗಳು ಎಂದನು ಗ್ರೇಗ್ ತೀವ್ರವಾಗಿ ಶ್ರೀ ಹೇಲ್ ಅವರ ಮನೆಯಲ್ಲಿ. ಓಕೆ, ಇದು ನೀವು ಸ್ಪೀಚ್ ಕೂಡ ಓಪನ್ ಮಾಡ್ಕೋಬೋದು
ಜಾದೂ ತಂತ್ರಗಳು ಎಂದನು ಗ್ರೆಗ್ ತೀವ್ರವಾಗಿ.
English.
The magic show, said Greg, exasperated.
So next ಇದಾದಮೇಲೆ ಸೊ ನಾವೇನು ಮಾಡೋದು, ಈಗ ಸೇವ್ ಹೇಗೆ ಮಾಡೋದು ಅಂತ. ಇವಾಗ ನಾವು ಮಾಡಿರೋದೆಲ್ಲದು ಸೇವ್ ಮಾಡ್ಬೇಕಂದ್ರೆ, ಸೊ ಈಗ ಎಕ್ಸಾಂಪಲ್ ಮಿಸ್ಟರ್ ಹೇಲ್ ಇದೆ, ವಿಸ್ಪರ್ಡ್ ಅನ್ನೋದನ್ನ ಅದನ್ನು ಹೈಲೈಟ್ ಮಾಡ್ತೀನಿ. ಓಕೆ, ಲಾಸ್ಟ್ ಏನಿದೆ ಇಲ್ಲಿ ಸೇವ್ ಆಪ್ಷನ್ ಇರುತ್ತೆ, ಸೇವ್ ಮಾಡೋದು, ಪ್ರಿಂಟ್ ಕೂಡ ನೀವು ಮಾಡ್ಬೋದು. ಸೇವ್ ಅಂದಾಗ ಸೇವ್ ಆಗುತ್ತೆ ಅದೇ ಪಿ ಡಿ ಎಫ್ ಫೈಲ್. ಇಲ್ಲಿ ಸೇವ್ ಆಸ್ ಕೂಡ ಮಾಡ್ಬೋದು, ಪಾತ್ ಬೇರೆ ಕೊಟ್ಕೊಂಡು ನೀವು. ಆಮೇಲೆ enter P D F full version. So ಇದನ್ನು ಮ್ಯಾಕ್ಸಿಮೈಸ್ ಮಾಡ್ಬೋದು, ಎಸ್ಕೇಪ್ ಹೊಡೆದ್ರೆ ಮಿನಿಮೈಸ್. ಸೆಟ್ಟಿಂಗ್ಸ್ ಇರುತ್ತೆ, pin tool bar, hide all annotations, view document properties, edit with Acrobat ಅಂತ ಕೊಡುತ್ತೆ. ಎಡಿಟ್ ಅಲ್ಲಿ ನೀವು ತೊಗೋಬೋದು. So do more with P D Fs ಇದೆ. ಇಲ್ಲಿ ಟ್ರಯಲ್ ವರ್ಷನ್ ಇದೆ ನೋಡಿ, start trial, edit text image ಮಾಡೋದು, ಕನ್ವರ್ಟ್ ಮಾಡ್ಬೇಕಂದ್ರೆ ಅದು ಟ್ರಯಲ್ ಇದೆ, ಬಟ್ ಅದು ನೀವು ಪ್ರೀಮಿಯಂ ಅಮೌಂಟ್ ಇರುತ್ತೆ, ಅದನ್ನ ಇದು ಮಾಡಿ ತೊಗೋಬೇಕಾಗುತ್ತೆ. Start seven days free trial ಅಂತ. ಸೊ ಇದು ಆಮೇಲೆ ಆಸ್ಕ್ ಕೋ ಪೈಲಟ್ ಅಂತ ಇರುತ್ತೆ. ನೀವು ಕೋ ಪೈಲಟ್ ಅಲ್ಲಿ ಕೂಡ ಇದನ್ನ ಆಸ್ಕ್ ಇದು ಕ್ವಶನ್ ಕೇಳ್ಬೋದು ಎ ಐ ಯೂಸ್ ಮಾಡಿಕೊಂಡು. ಕ್ವಿಕ್ ರೆಸ್ಪಾನ್ಸ್ ಇದೆ, ಟೂ ಟು ತ್ರೀ ಸೆಕೆಂಡ್. ಇಲ್ಲೇನಿದೆ ನೀವು ಬೇಕಂದ್ರೆ ಟೈಪ್ ಮಾಡ್ಬೋದು ಇಲ್ಲೇ ಕೂಡ. ಕಾಪಿ ಜಸ್ಟ್ ಹಂಗೆ ಪೇಸ್ಟ್ ಮಾಡ್ತೀನಿ.
ಸೊ ಈ ರೀತಿ ಜಸ್ಟ್ ಅದರದ ಇನ್ಫಾರ್ಮೇಷನ್ ಕೊಡುತ್ತೆ ಯಾವ ಟಾಪಿಕ್ ಬಗ್ಗೆ ಅಂತ ಅಷ್ಟೇ. ಸೊ ಈಗ ಏನೈತಿ, ಇದನ್ನು ಸೇವ್ ಮಾಡಿದ್ದಾಯ್ತು, ಇದನ್ನು ಕ್ಲೋಸ್ ಮಾಡ್ತೀನಿ. ಸೊ ಇದು ಒಂದು ಏನಂದರೆ ಪಿ ಡಿ ಎಫ್ ಅನ್ನ ಹೇಗೆ ಎಡಿಟ್ ಮಾಡ್ಬೋದು ಅನ್ನೋದನ್ನ ಹೈಲೈಟ್ ಮಾಡಿ. So next P D F open ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಸಾರಿ, ಸೊ ಮಿಸ್ಟರ್ ಹೇಲ್ ವಿಸ್ಪರ್ಡ್ ಅದನ್ನೈತೆ ಹೈಲೈಟ್ ಮಾಡಿದ್ವಿ, ಅದು ಬಂತು. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದೇ ಇದನ್ನು ಲೆಂದಿ ಆಗೋದು ಬೇಡ. ಸೊ ಬ್ರೌಸರ್ ಕ್ರೋಮ್ ಓಪನ್ ಮಾಡ್ತೀನಿ, ಕ್ರೋಮಲ್ಲಿ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಕೂಡ ನಮಗೆ ಏನಂದ್ರೆ ಒಂದು ಆಪ್ಷನ್ ಇದೆ, ಇಲ್ಲಿ ತಾವು ನೋಡ್ಬೋದು ಡ್ರಾ ಅಂತಿದೆ. ಸೊ ಇದನ್ನು ಕ್ಲಿಕ್ ಮಾಡ್ಬೋದು. ಇಲ್ಲಿ ಅಂದರೆ ಸೈಜ್ ಹೆಚ್ಚು ಕಡಿಮೆ ಮಾಡಲಿಕ್ಕೆ, ವಿಡ್ತ್ ಆರ್ ಇದರ ಪೋರ್ಟ್ರೇಟ್ ಆರ್ ಲ್ಯಾಂಡ್ಸ್ಕೇಪ್ ಅಲ್ಲಿ ಮಾಡಲಿಕ್ಕೆ. ಸೊ ಇಲ್ಲಿ ನೋಡ್ಬೋದು ಸೈಜ್ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ರೊಟೇಷನ್ ಕೂಡ ಮಾಡ್ಬೋದು ಇದರಲ್ಲಿ. ನೆಕ್ಸ್ಟ್ ಇಲ್ಲಿ ಡ್ರಾ ಇದೆ. ಡ್ರಾದಲ್ಲಿ ಏನು ಮಾಡ್ತೀನಿ ಅಂದರೆ ಫಸ್ಟ್ ಬಂದ್ಬಿಟ್ಟು ಪೆನ್, ನೀವೇನು ಮಾಡೋದು ಪೆನ್ ಅಂದರೆ ಈ ರೀತಿ ಹೈಲೈಟ್ ಆಗುತ್ತೆ. ಸೊ ಸೆಕೆಂಡ್ ಆಪ್ಷನ್ ತೊಗೊಳ್ಳಿ, ಫಸ್ಟ್ನೇದನ್ನು ರಿಮೂವ್ ಮಾಡೋಣ. ಸೆಕೆಂಡ್ ತೊಗೊಳ್ಳಿ, ಡ್ರಾ ಮಾಡಲಿಕ್ಕೆ ಸೈಜ್ ಇರುತ್ತೆ, ಯಾವ ಥಿಕ್ನೆಸ್ ಎಷ್ಟು ಬೇಕನ್ನೋದು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಲರ್ ಯಾವ್ದು ಬೇಕು ಅದನ್ನು ಕಲೆಕ್ಟ್ ಸೆಲೆಕ್ಟ್ ಮಾಡಿ ಈ ರೀತಿ ಹೈಲೈಟ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಇದನ್ನ ಥಿಕ್ನೆಸ್ ಕಡಿಮೆ ಮಾಡ್ತೀನಿ, ಈ ರೀತಿ ಹೈಲೈಟ್ ಮಾಡ್ಕೊಳ್ಳಿ. ಸೊ ಕಂಪೇರ್ ಮಾಡಿದ್ರೆ ಇದು ನೋಡಿ ಹೇಗಿದೆ ಸೆಲೆಕ್ಷನ್. ಸೊ ಇದರಲ್ಲಿ ಯಾವ ಥರ ಆಗಿದೆ. ಸೊ ಬೆಟರ್ ಏನಂದರೆ ಕ್ರೋಮ್ಗಿಂತ ಮೈಕ್ರೋಸಾಫ್ಟ್ ಎಡ್ಜಲ್ಲಿ ನಾವು ಏನು ಮಾಡೋದು ಹೈಲೈಟ್ ಪ್ರಾಪರ್ ಆಗಿ ಮಾಡ್ಬೋದು ಅಂತ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೀವು ಇದನ್ನ ಸೇವ್ ಮಾಡಲಿಕ್ಕೆ ಆಪ್ಷನ್ ಇಲ್ಲ ಇಲ್ಲಿ. ಸೊ ಇದನ್ನ ಸೇವ್ ಮಾಡ್ಬೇಕಂದ್ರೆ ಇಲ್ಲಿ ಇದೆ ನೋಡಿ ಡೌನ್ಲೋಡ್ ಅಂತ ಆಪ್ಷನ್ ಹೋಗ್ಬೇಕು. ಇದು ಬೇಡ ಥಿಂಗ್ಸ್ನ ನಾವು ಏನು ಮಾಡ್ತೀವಿ ರಿಮೂವ್ ಮಾಡೋಣ, ಸೆಲೆಕ್ಟ್ ಮಾಡಿ, ಇದು ರಾಂಗ್ ಸರಿಯಾಗಿಲ್ಲ ಅಂತ ಇದು ಒಂದೇನೆ ಇದು ಮಾಡೋಣ. ಸೊ ಡೌನ್ಲೋಡಲ್ಲಿ with your changes without your changes ಇದೆ, ವಿತ್ your changes click ಮಾಡಿ. So same P D F ಡೆಸ್ಕ್ಟಾಪಲ್ಲಿ ನಾವು ಏನು ಮಾಡಿದ್ವಿ ಸೇವ್ ಮಾಡಿದ್ವಿ. ಸೊ ಹಾಗಾಗಿ ಡೆಸ್ಕ್ಟಾಪ್ ತೊಗೊಂತೀನಿ. ಸೊ ಸೇವ್ ರಿಪ್ಲೇಸ್ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ಇವಾಗ ಏನಿದೆ ಅಂದರೆ, ಸೊ ಇಲ್ಲಿ ನೀವು ನೋಡ್ಬೋದು ಇದು ಎಡ್ಜಲ್ಲಿ ಮಾಡಿರೋದು, ಇದು ಕ್ರೋಮಲ್ಲಿ ಮಾಡಿರೋದು. ಈ ರೀತಿಯಾಗಿ ನಾವು ಏನಂದರೆ ಪಿ ಡಿ ಎಫ್ ಫೈಲ್ನ ಹೈಲೈಟ್ ಮಾಡೋದು. ಈ ಅಡೋಬ್ ರೀಡರ್ ಇಲ್ಲ ಅಂದರೆ ನಾವು ಕ್ರೋಮು ಮತ್ತು ಮೈಕ್ರೋಸಾಫ್ಟ್ ಎಡ್ಜ್ ಯೂಸ್ ಮಾಡಿಕೊಂಡು ಮಾಡಲಿಕ್ಕೆ ಈ ಒಂದು ಆಪ್ಷನ್ ಅವೈಲೇಬಲ್ ಇದೆ. ಧನ್ಯವಾದಗಳು, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅನ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು.